ದೂರದ ದೇಶದಲ್ಲಿ ಒಬ್ಬ ಯುವಕ ಇದ್ದ, ಬಹಳ ಹಿಂದೆ. ಆ ಯುವಕ ನೋಡ್ಲಿಕ್ಕೆ ದಷ್ಟಪುಷ್ಟವಾಗಿ ಇದ್ದ, ಏನು ಬಹಳ ದೃಢಕಾಯದವನು. ಆದರೆ ಅವನು ದುಡಿದು ತಿನ್ನಲಿಕ್ಕೆ ಹಿಂದೇಟ ಹಾಕ್ತಾ ಇದ್ದ. ಅವನಿಗೇನು ಎಲ್ಲ ಕೂತಿದ್ದಲ್ಲೇ ಬಂದ್ಬಿಡಬೇಕು. ದುಡಿದು ತಿನ್ನೋ ವಯಸ್ಸಾದರೂ ಕೂಡ ಅವನು ಬೇರೆಯವರಲ್ಲಿ ಬೇಡಿ ಬೇಡಿ ತಿಂತಾ ಇದ್ದ. ಶ್ರಮ ಪಡೋದು ಅಂದರೆ ಬಹಳ ದೂರ, ಸುಲಭದಲ್ಲಿ ಸುಖ ಪಡುವ ಬುದ್ಧಿ ಅವನದ್ದು. ಜನರ ಹತ್ರ ಕೇಳೋದು, ಕೊಟ್ಟರೆ ತಿನ್ನೋದು, ಕೆಲಸನೇ ಮಾಡ್ತಿರ್ಲಿಲ್ಲ. ಬಹಳ ಸೋಂಬೇರಿ ಹುಡುಗ. ಕಷ್ಟಪಡೋದು ಅಂದ್ರೆ ಅವನಿಗೆ ಆಗಲ್ಲ. ಜನರ ಹತ್ರ ಬೇಡ್ತಾ ಇದ್ದ, ಯಾರಾದರೂ ಏನಾದರೂ ಕೊಟ್ಟರೆ ತಿಂತಾ ಇದ್ದ. ಆದರೆ ಅವನಿಗೊಂದು ದುರ್ಬುದ್ಧಿ ಇತ್ತು. ಸಿಕ್ಕಿರ್ತಕ್ಕಂಥ ಚಿಕ್ಕ ಪುಟ್ಟ ವಸ್ತುಗಳನ್ನು ಕದ್ದು ಬಿಡ್ತಾ ಇದ್ದ, ಅದನ್ನು ಮಾರ್ತಾ ಇದ್ದ, ಅದರಿಂದ ಬಂದ ಹಣದಲ್ಲಿ ಜೀವನ ಮಾಡ್ತಾ ಇದ್ದ. ಈ ಕಳ್ಳತನ ಮಾಡೋದಿತ್ತಲ್ಲ, ಇವನೊಂದು ಕೆಟ್ಟ ಚಟ. ಹೀಗೆ ಕಳ್ಳತನ ಮಾಡಬೇಕಾದ್ರೂ ಒಂದು ಸಲ ಸಿಗಾಕೊಂಬಿಟ್ಟ. ಅಲ್ಲಿವರೆಗೂ ಜನ ಪಾಪ ಹೋಗಲಿ ಅಂತ ಏನೋ ಅವ್ರ ಕೈಲಾದಷ್ಟು ಕೊಡ್ತಾಯಿದ್ರು, ಅದರಿಂದ ಏನೋ ಜೀವನ ನಡೀತಾ ಇತ್ತು. ಅಲ್ಲಿ ಇಲ್ಲಿ ಸ್ವಲ್ಪ ಕದೀತಾ ಇದ್ದ, ಅದನ್ನು ಮಾರ್ತಾ ಇದ್ದ, ಮಾರಿದ ದುಡ್ಡಲ್ಲಿ ಜೀವನ ನಡೀತಾ ಇತ್ತು. ಹೀಗೆ ಒಂದು ಸಾರಿ ಕದಿಬೇಕಾದ್ರೆ ಸಿಕ್ಕಿಬಿದ್ದುಬಿಟ್ಟ. ಅಲ್ಲ ನೋಡಿ, ಅದು ಯಾವುದೇ ಕೆಟ್ಟ ಕೆಲಸ ಆಗಿರ್ಬೋದು, ಒಂದು ದಿವಸ ಸಿಕ್ಕಿ ಬೀಳಲೇಬೇಕು. ಯಾವುದರಿಂದಲೂ ಹೆಚ್ಚು ದಿನ ತಪ್ಪಿಸ್ಕೊಂಡು ಓಡಾಡಲಿಕ್ಕೆ ಆಗುವುದಿಲ್ಲ. ಇದು ಸೃಷ್ಟಿಯ ನಿಯಮ. ಈ ಯುವಕ ಕೂಡ ಕದಿಯೋದು, ಮಾರೋದು, ಅದರಿಂದ ಬಂದಿದ್ರಲ್ಲಿ ಜೀವನ ಮಾಡೋದು ನಡೀತಾ ಇತ್ತು. ಆದರೆ ಒಂದು ಸಾರಿ ಸಿಗಾಕೊಂಬಿಟ್ಟ. ಹಾಗೆ ಸಿಗಾಕೊಂಡ ಮೇಲೆ ಯಾರೂ ಕೂಡ ಇವನಿಗೆ ಭಿಕ್ಷೆ ಆಗ್ತಾ ಇರಲಿಲ್ಲ. ಎಲ್ಲ ಮಖಕ್ಕೆ ಉಗಿದು ದೂರ ಅಟ್ಟುತ್ತಾ ಇದ್ರು. ಮೊದಲಾದರೂ ಒಂಚೂರು ಏನಾದರೂ ಅಷ್ಟೋ ಎಷ್ಟೋ ಕೊಡ್ತಾಯಿದ್ರು, ಈಗ ಅದನ್ನು ಕೊಡ್ತಾ ಇಲ್ಲ. ಅದಕ್ಕೆ ನೋಡಿ, ನಂಬಿಕೆ ಉಳಿಸ್ಕೊಳ್ಳೋದು ಬಹಳ ಮುಖ್ಯ. ಹೋಗ್ಲಿ ಪಾಪ ಅಂತ ಭಿಕ್ಷೆ ಹಾಕ್ತಿದ್ದವರು ಕೂಡ ಇವನು ಯಾವಾಗ ಕಳ್ಳ ಅಂತ ಗೊತ್ತಾಯಿತೋ ಯಾಕಡ ಬಿಡೋ ಜಾಗದಲ್ಲಿ ಬಿಟ್ಬಿಟ್ರು. ಯಾರೂ 1 ರೂಪಾಯಿ ಹಾಕ್ತಾ ಇಲ್ಲ, ಯಾರೂ ಹತ್ರ ಸೇರಿಸ್ತಾ ಇಲ್ಲ. ಅವನಿಗೆ ಹಸಿವು ತಡೆಯೋಕೆ ಆಗ್ತಿಲ್ಲ, ಯಾರೂ ಏನು ಕೊಡ್ತಾ ಇಲ್ಲ, ಕದಿಯೋಕ್ಕೂ ಆಗ್ತಾ ಇಲ್ಲ ಅಂದ್ರೆ ಏನಾಗಬೇಕು ಅವನ ಕತೆ? ಭಾಳ ಹಸಿವು, ನರಳಾಟ ಶುರುವಾಯಿತು. ಅಲ್ಲಿ ಇಲ್ಲಿ ಎಲ್ಲಾರ ಮೋರಿ ಹತ್ರ ಏನಾದರೂ ಅನ್ನ ಹಾಕಿದರೆ ಅದನ್ನು ತಿಂತಾ ಇದ್ದ. ಹೀಗೆ ಒಂದು ದಿನ ಒಂದು ಮೋರಿ ಹತ್ರ ನಡ್ಕೊಂಡು ಹೋಗಬೇಕಾದ್ರೆ ಅವನಿಗೊಂದು 10 ರೂಪಾಯಿ ಸಿಕ್ಬಿಡ್ತು. ಆ 10 ರೂಪಾಯಿ ತಗೊಂಡ. 10 ರೂಪಾಯಿ ತಗೊಂಡಾಗ ಅವನಿಗೆ ಬಹಳ ಖುಷಿ ಆಯಿತು. ಆ 10 ರೂಪಾಯಿ ತಗೊಂಡು ಮುಂದೆ ಹೋದ. ಆ ಕಡೆಯಿಂದ ಈ ಗಿಳಿಗಳನ್ನು ಮಾರ್ತಕ್ಕಂತಹ ಮನುಷ್ಯ ಬಂದ. ಅವನ ಹತ್ರ ತುಂಬ ಗಿಳಿಗಳಿದ್ದು. ಇವನು 10 ರೂಪಾಯಿ ಕೊಟ್ಟು ಅವನಿಂದ ಒಂದು ಗಿಳಿಯನ್ನು ಪರ್ಚೇಸ್ ಮಾಡ್ದ, ಖರೀದಿ ಮಾಡ್ದ. ಏನೋ ಮಾತಾಡುವ ಗಿಳಿ ಅಂತ ಭಾಳ ಖುಷಿಯಿಂದ ಒಂದು 10 ರೂಪಾಯಿ ಕೊಟ್ಟು, ಯಾಕಂದ್ರೆ ಅಲ್ಲಿ ಮೋರಿ ಹತ್ರ ಅವನಿಗೆ 10 ರೂಪಾಯಿ ಸಿಕ್ಕಿತ್ತಲ್ಲ, ಆ 10 ರೂಪಾಯಿ ಕೊಟ್ಬಿಟ್ಟು ಒಂದು ಗಿಳಿ ತಗೊಂಡ. ಆ ಗಿಳಿಯ ವಿಶೇಷತೆ ಅಂದರೆ ಅದು ಮಾತಾಡೋ ಗಿಳಿ. ಸರಿ, ಅದನ್ನು ತಗೊಂಡು ಅವನೊಂದು ಗುಡಿಸ್ಲಿತ್ತು. ಆ ಗುಡಿಸ್ಲಿಗೆ ಬಂದ. ಆ ಗುಡಿಸ್ಲಲ್ಲಿ ಒಂದು ಪಂಜರದೊಳಗಡೆ ಗಿಳಿಯನ್ನು ಬಿಟ್ಟ.
ಹೀಗೆ ದಿನ ನಡೀತಾ ಇತ್ತು. ಅಲ್ಲಿ ಇಲ್ಲಿ ಎಲ್ಲಾದರೂ ಮೋರಿ ಹತ್ರ ಊಟ ಇದ್ದರೆ ತಿಂತಾ ಇದ್ದ, ಬಂದು ಮಲಗ್ತಾ ಇದ್ದ. ಆದರೆ ಈ ಪಂಜರದಲ್ಲಿದ್ದ ಗಿಳಿಗೆ ತನ್ನ ಮಾಲೀಕನ ಬಗ್ಗೆ ಪಾಪ ಅನ್ನಿಸ್ಬಿಡ್ತು. ಅಯ್ಯೋ, ನನ್ನ ಮಾಲೀಕ ಊಟಕ್ಕಿಲ್ಲದೆ ಎಷ್ಟು ಒದ್ದಾಡ್ತಾವನೆ, ನಾನೇನಾದರೂ ಅವನಿಗೆ ಉಪಕಾರ ಮಾಡಬೇಕು ಅಂತ ಆ ಗಿಳಿ ಅಂದುಕೊಳ್ತು. ಅದು ಮಾತನಾಡೋ ಗಿಳಿ ಬೇರೆ. ಮಾಲೀಕನಿಗೆ ಒಂದಿವಸ ಹೇಳ್ತು ಬೆಳಗಿನ ಜಾವ, ಅಪ್ಪ ಮಾಲೀಕ, ನನ್ನನ್ನು ಬೆಳಿಗ್ಗೆ ಹೊರಗಡೆ ಬಿಡು, ನಾನು ಹೊರಗಡೆ ಹೋಗಿ ಎಲ್ಲಾದರೂ ಊಟ ಗೀಟ ಸಿಕ್ಕರೆ ನಿನಗೂ ತಂದು ಕೊಡ್ತೀನಿ, ಸಂಜೆ ಆದರೆ ನೀನು ಗುಡಿಸ್ಲೊಳಗಡೆ ಬರ್ತೀನಿ, ನೀನು ಮತ್ತೆ ಕೂಡಾಕು, ಪಂಜರದೊಳಗಡೆ ನನ್ನನ್ನು ಕೂಡಾಕು, ದಯವಿಟ್ಟು ನನ್ನನ್ನು ಹೊರಗಡೆ ಬಿಡು ಅಂತ ಕೇಳ್ಕೊಂಡ. ಸರಿ ಆಯಿತು, ಏನೋ ಕೇಳ್ತೈತಲ್ಲ ಅಂತ ಅವನು ಬಿಟ್ಟ. ಅದು ಕೂಡ ಮಾತಿನಂತೆ ಬೆಳಗ್ಗೆ ಹೋಗ್ತಿತ್ತು, ಏನಾದರೂ ಸಿಕ್ಕಿದ್ರೆ ತಂದು ಕೊಡ್ತಿತ್ತು, ಇಲ್ಲ ಅಂದರೆ ಯಥಾವತ್ ಸಂಜೆ ಆದರೆ ಮನೆ ಹತ್ರ ಬರ್ತಾಯಿತ್ತು. ಆ ಮಾಲೀಕನ ಅಂದರೆ ಆ ಹುಡುಗನ ಯುವಕನ ಗುಡಿಸ್ಲತ್ರ ಬಂದು ಅವನು ಗುಡಿಸ್ಲೊಳಗಡೆ ಇದ್ದ ಪಂಜರದೊಳಗಡೆ ಗಿಳಿಯನ್ನು ಕೂಡ ಹಾಕ್ತಾ ಇದ್ದ. ಹೀಗೆ ನಡೀತಾ ಇತ್ತು. ಒಂದು ದಿನ ಬೆಳಗ್ಗೆ ಗಿಳಿ ಹಾರ್ತಾ ಹೋಗ್ತಾ ಇದೆ. ಹಾಗೆ ಕೆಳಗಡೆ ನೋಡಿದಾಗ ಅಲ್ಲೊಂದು ಹುತ್ತದ ಬಳಿ ಪಳ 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 ಹೊಳೆಯುವ ಒಂದು ಮಣಿ ಬಿದ್ದಿದೆ. ಅದು ಗಿಳಿಯ ಕಣ್ಣಿಗೆ ಕಂಡುಬಿಡ್ತು. ನೋಡಿ, ಗಿಳಿಯ ದೊಡ್ಡ ಗುಣ, ಆ ಮಣಿಯನ್ನು ಕೊಕ್ಕಿನಲ್ಲಿ ಕಚ್ಚಿಕೊಂಡು ಆ ದೇಶದ ರಾಜನ ಬಳಿ ಹೋಯಿತು. ಆ ಯುವಕನ ಬಳಿ ಹೋಗಲಿಲ್ಲ ಅದು. ಪಳಪಳ ಹೊಳೆಯುವ ಏನು ವಜ್ರದ ಹರಳು, ಏನೋ ಬೆಲೆ ಬಾಳುವಂಥದ್ದು ಅಂತ ಗಿಳಿಗೂ ಗೊತ್ತಾಯಿತು. ಆ ಮಣಿಯನ್ನು ತಗೊಂಡು ರಾಜನ ಬಳಿ ಹೋಯಿತು. ರಾಜನ ಬಳಿ ಹೋಗಿ ಆ ಮಣಿಯನ್ನು ರಾಜನ ಬಳಿ ಕೊಟ್ಟು ಗಿಳಿ ಹೇಳ್ತು, ಅಯ್ಯ ರಾಜ, ಇದು ತುಂಬ ಬೆಲೆ ಬಾಳುವ ವಜ್ರದ ಹರಳು, ಬಹಳ ಅಪರೂಪ. ಈ ಹರಳನ್ನು ರಾಜನಿಗೆ ಕೊಟ್ಟು ಹೋಗು ಅಂತ ನಮ್ಮ ಮಾಲೀಕ ಅಂದರೆ ಯುವಕ ಇದ್ನಲ್ಲ, ಗಿಳಿ ಹೇಳ್ತಾ ಇರೋ ಮಾತು. ಆ ಯುವಕ ಹೇಳೇ ಇಲ್ಲ, ಆದರೂ ಗಿಳಿ ಹೇಳ್ತಾ ಇದೆ ರಾಜನ ಬಳಿ, ಈ ಮಣಿ ರಾಜನ ಬಳಿ ಇರಬೇಕು, ಆ ರಾಜ ಇದಕ್ಕೆ ಯೋಗ್ಯ, ನಾವೆಲ್ಲ ಇದಕ್ಕೆ ಯೋಗ್ಯರಲ್ಲ, ಹಾಗಾಗಿ ಈ ಬೆಲೆ ಬಾಳುವ ಮಣಿಯನ್ನು ರಾಜನಿಗೆ ಕೊಟ್ಟು ಹೋಗು ಅಂತ ನನ್ನ ಮಾಲೀಕ ಹೇಳ್ದ, ಅದಕ್ಕೆ ನಾನು ಇದನ್ನು ತಂದು ಕೊಡ್ತಾ ಇದ್ದೀನಿ, ತಗೋ ರಾಜ ಅಂತ ಗಿಳಿ ರಾಜನಿಗೆ ಕೊಡ್ತು. ರಾಜನಿಗೆ ಬಹಳ ಖುಷಿ ಆಯಿತು. ಒಂದು ಮಣಿ ಸಿಕ್ಕಿದ್ದ ಖುಷಿ, ಇನ್ನೊಂದು ಅಲ್ಲ, ಇಂಥ ಬೆಲೆ ಬಾಳುವ ಮಣಿಯನ್ನು ಆ ನಿಯತ್ತಿನ ಹುಡುಗ ಅಥವಾ ಒಳ್ಳೆ ಯುವಕ ಹೋಗು ರಾಜನಿಗೆ ಕೊಟ್ಟು ಹೋಗು ಅಂತ ಗಿಳಿಯ ಕೈಲಿ ಕೊಟ್ಟು ಕಳಿಸಿದ್ದಾನಲ್ಲ, ಆ ಯುವಕ ಇನ್ನೆಷ್ಟು ಹೃದಯವಂತ ಇರಬೇಕು, ಎಲ್ಲಿ ನಾನು ಅವನನ್ನು ನೋಡಬೇಕು, ಅವನನ್ನು ನಾಳೆ ಕರ್ಕೊಂಡು ಬಾ ಅಂತ ರಾಜ ಗಿಳಿಗೆ ಹೇಳ್ದ. ರಾಜನ ಮನಸ್ಸಲ್ಲಿ ಇನ್ನೊಂದು ಯೋಚನೆ, ಅಯ್ಯೋ ಇಂಥ ಹೃದಯವಂತ, ಇಂಥ ಒಳ್ಳೆ ಹುಡುಗ, ನನ್ನ ನಂತರ ಈ ರಾಜ್ಯವನ್ನು ಆಳಲಿಕ್ಕೆ ಬಹಳ ಯೋಗ್ಯವಂತ, ನನ್ನ ಮಗಳು ಕೊಟ್ಟು ಮದುವೆ ಮಾಡಿ ಅಳಿಯನ್ನು ಮಾಡ್ಕೊಂಬಿಡೋಣ ಅಂತ ರಾಜ ಯೋಚನೆ ಮಾಡ್ದ.
ಗಿಳಿಗೆ ಅದು ಗೊತ್ತಾಯಿತು. ಆಹಾ, ನನ್ನ ಮಾಲೀಕನ ಯೋಗ ಕುದುರಿತು ಅಂದ್ಕೊಂಡು ನಾಳೆ ಆ ರಾಜನ ಬಳಿ ಆ ಮಾಲೀಕನನ್ನು ಕರ್ಕೊಂಡು ಗಿಳಿ ಬಂತು. ರಾಜ ಅಂದುಕೊಂಡಿದ್ದ, ಇಂಥ ಬೆಲೆ ಬಾಳುವ ಮಣಿಯನ್ನು ಬೇಡ, ರಾಜನೇ ಕೊಟ್ಟು ಹೋಗು ಅಂತ ಹೇಳಿರೋ ಆ ಯುವಕ ಬಹಳ ಸಿರಿವಂತ ಇರಬೇಕು ಅಂತ ರಾಜ ಅಂದುಕೊಂಡಿದ್ದ. ಆ ಗಿಳಿ ಆ ಯುವಕನನ್ನು ಮಾರನೇ ದಿನ ರಾಜನ ಬಳಿ ಕರ್ಕೊಂಡು ಬಂತು. ರಾಜ ಬಹಳ ಖುಷಿ ವ್ಯಕ್ತಪಡಿಸ್ದ. ಅವನು ಅಂದ್ಕೊಂಡಂತೆ ತನ್ನ ಮಗಳನ್ನು ಕೊಟ್ಟು ಆ ಯುವಕನಿಗೆ ಮದುವೆ ಮಾಡ್ದ. ಗಿಳಿಗೆ ಬಹಳ ಖುಷಿ, ಅಯ್ಯೋ ಕಡೆಗೂ ನನ್ನ ಮಾಲೀಕನಿಗೆ ಯೋಗ ಬಂತು, ದಿಸಾ ಅನ್ನ ಇಲ್ಲದೆ ಒದ್ದಾಡ್ತಿದ್ದ, ಈಗ ರಾಜನ ಅಳಿಯ ರಾಜಕುಮಾರಿಯನ್ನು ಮದುವೆ ಆಗೋ ಯೋಗ. ಗಿಳಿಗೆ ಬಹಳ ಖುಷಿಯಾಯಿತು. ಆ ರಾಜಕುಮಾರಿ ಅಂದರೆ ರಾಜನ ಮಗಳನ್ನು ಮದುವೆ ಆದ ಮೇಲೆ ಆ ಯುವಕ ಅಂದರೆ ಗಿಳಿಯನ್ನು ಸಾಕಿದ ಆ ಯುವಕ ಬದಲಾಗ್ಬಿಟ್ಟ. ಆ ರಾಜಕುಮಾರಿಯ ಜೊತೆ ಅಥವಾ ಆ ಯುವರಾಣಿಯ ಜೊತೆ ಚಕ್ಕಂದ ಆಡಿಕೊಂಡು ಗಿಳಿ ಮರ್ತೇ ಬಿಟ್ಟ. ಅದೆಲ್ಲಿ ಹೋಯ್ತು, ಎಲ್ಲಿ ಕೂತು, ಉಣ್ತಾ ತಿಂತ ಗಿಳಿ ಬಗ್ಗೆ ಯೋಚನೆನೇ ಬಿಟ್ಟುಬಿಟ್ಟ. ಪಾಪ ಆ ಗಿಳಿ ಆ ಗುಡಿಸ್ಲಿಗೆ ಬಂದು ಸೇರಿಕೊಳ್ತು. ಈ ಕಡೆ ರಾಜಕುಮಾರಿಯನ್ನು, ಆ ರಾಜನ ಮಗಳನ್ನು ಮದುವೆಯಾದಂತಹ ಈತ ವೈಭೋಗದಲ್ಲಿ ಬದುಕುತ್ತಾ ಇದ್ದಾನೆ. ಗಿಳಿ ಕಡೆ ಗಮನನೇ ಇಲ್ಲ. ಅಯ್ಯೋ ಗಿಳಿ ಅಲ್ವಾ ನನಗೆ ಇಷ್ಟೆಲ್ಲ ಉಪಕಾರ ಮಾಡಿಸಿದ್ದು ಅನ್ನೋ ಉಪಕಾರ ಸ್ಮರಣೆಯೇ ಇಲ್ಲ. ಗಿಳಿಯನ್ನು ಮರೆತು ಬಿಟ್ಟ. ಇತ್ತ ಕಡೆ ಆ ಗುಡಿಸ್ಲಲ್ಲಿರೋ ಗಿಳಿ ಏನೋ ಪಾಪ ಊಟ ಇಲ್ಲದೆ ಒದ್ದಾಡ್ತಾ ಇದೆ, ಕಾಯಿಲೆ ಬಂದ್ಬಿಡ್ತು. ಆ ಗಿಳಿ ಒಮ್ಮೆ ಒಂದು ಅಜ್ಜಿಯನ್ನು ಕರೆದು, ವಯಸ್ಸಾಗಿರೋ ಅಜ್ಜಿಯನ್ನು ಕರೆದು, ಅಜ್ಜಿ ನನ್ನ ಸ್ಥಿತಿ ಹಿಂಗೆ ಆಗ್ಬಿಟ್ಟಿದೆ, ನನ್ನ ಮಾಲೀಕನಿಗೆ ಈ ವಿಷಯವನ್ನು ಮುಟ್ಟಿಸು ಅಂತ ಒಂದು ಅಜ್ಜಿ ಕೈಲಿ ಹೇಳಿ ಕಳಿಸ್ತು ಗಿಳಿ. ಆ ಅಜ್ಜಿ ಹೋಗಿ, ಅಪ್ಪ ಆ ಗಿಳಿ ಮರಿ ಕಾಯಿಲೆ ಬಂದ್ಬಿಟ್ಟಿದೆ, ಸಾಯೋ ಸ್ಥಿತಿಗೆ ಬಂದ್ಬಿಟ್ಟಿದೆ, ಅದು ನಿನ್ನನ್ನು ಕೇಳ್ತಾ ಇದೆ, ಏನಾದರೂ ಒಂದು ಉಪಕಾರ ಮಾಡಪ್ಪ ಅಂತ ಆ ಅಜ್ಜಿ ಆ ಯುವಕನನ್ನು, ಆ ರಾಜಕುಮಾರನನ್ನು ಕೇಳಿದಾಗ, ಏ ಅದೆಲ್ಲ ನನಗೆ ಬೇಡ, ಸಾಯ್ಲಿ ಕೇಳು, ಆ ಗಿಳಿ ಬಗ್ಗೆ ಹೀಗೆ ಮಾತಾಡೋದಾ? ಅವನ್ಗೆ ಆ ಕಡೆ ಗಮನನೇ ಕೊಡಲಿಲ್ಲ. ಅಜ್ಜಿಗೆ ಬಹಳ ಬೇಜಾರಾಯಿತು. ಇನ್ನೇನು ಅಜ್ಜಿ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲೇ ಇದ್ದಂಥ ಒಂದು ಸೀಬೆ ಹಣ್ಣನ್ನು ತೆಗೆದು ಅಜ್ಜಿ ಕೊಟ್ಟು ಅದ್ರ ಮುಂದೆ ಎಸಿ ಅಂತ ಹೇಳ್ಬಿಟ್ಟು ಒಂದು ಸೀಬೆ ಹಣ್ಣು ಕೊಟ್ಟು ಕಳಿಸ್ದ ಅಜ್ಜಿಯನ್ನು. ಅಜ್ಜಿ ಪಾಪ ನೊಂದುಕೊಂಡು ಆ ಗುಡಿಸ್ಲು ಬಳಿ ಬರುವಷ್ಟರಲ್ಲಿ ಆ ಗಿಳಿಮರಿ ಪ್ರಾಣ ಬಿಟ್ಟಿತ್ತು. ಆ ಗಿಳಿಮರಿ ಸತ್ತು ಹೋಗಿತ್ತು. ಅಜ್ಜಿ ಅದನ್ನು ನೋಡಿ ಭಾಳ ಕಣ್ಣೀರು ಹಾಕಿದ್ಲು. ಅಯ್ಯೋ, ಆ ರಾಜನಿಗೆ ಅಥವಾ ಆತನಿಗೆ ಆ ರಾಜಕುಮಾರಿಯನ್ನು ಮದುವೆ ಆಗೋದಿಕ್ಕೆ ವ್ಯವಸ್ಥೆ ಮಾಡಿದ್ದೇ ಈ ಗಿಳಿ, ಎಂಥ ಕಾಲನಪ್ಪ, ಆ ಗಿಳಿಯನ್ನೇ ಮರೆತು ಬಿಟ್ನಲ್ಲ ಈತ, ಅಯ್ಯೋ ಸತ್ತು ಹೋಯ್ತಲ್ಲಪ್ಪ ಅಂತ ಆ ಗಿಳಿ ಮುಂದೆ ಅಜ್ಜಿ ಭಾಳ ಕಣ್ಣೀರು ಹಾಕಿದ್ಲು. ಈ ವಿಷಯವನ್ನು ತಾಂಡೋಗಿ ಆ ಯುವರಾಜನಿಗೆ, ಅಂದರೆ ಆ ರಾಜಕುಮಾರಿಯನ್ನು ಮದುವೆಯಾಗಿದ್ದ ಆ ಗಿಳಿಯ ಮಾಲೀಕನಿಗೆ, ಅಯ್ಯೋ ಗಿಳಿ ಸತ್ತು ಹೋಯ್ತು ಕಣಪ್ಪ ಅಂತ ಹೇಳಿದಾಗ, ಆಯ್ತಾ ಸಾಯ್ಲಿ ಬಿಡು ಅಂತ ಅಂದ್ಬಿಟ್ಟ.
ಬಂಧುಗಳೇ, ಇದೊಂದು ಕತೆ ಮಾತ್ರವಲ್ಲ. ಆ ಗಿಳಿಯ ಜಾಗದಲ್ಲಿ ನಾವು ನೀವೆಲ್ಲ ತುಂಬ ಸಾರಿ ಇರ್ತೀವಿ. ನಾವು ಕೂಡ ಒಬ್ಬರಿಗೆ ಉಪಕಾರ ಮಾಡಿರ್ತೀವಿ, ಅಥವಾ ಯಾರಿಗೂ ಏನೋ ಸಹಾಯ ಮಾಡಿರ್ತೀವಿ, ಅವ್ರ ಕಷ್ಟ ಕಾಲದಲ್ಲಿ ನೆರವಾಗಿರ್ತೀವಿ. ಆದರೆ ಅವರು ಒಂದು ಹಂತಕ್ಕೇರಿ ಆದಮೇಲೆ ಅಥವಾ ಅವ್ರಿಗೆ ಒಂದಷ್ಟು ಕೆಲಸಗಳಾದ ಮೇಲೆ ನಿಮ್ಮನ್ನು ಮರೆತೇ ಬಿಟ್ಟಿರ್ತಾರೆ. ಆ ಗಿಳಿ ಎಂತಹ ಅದ್ಭುತವಾದ ಕೆಲಸ ಮಾಡ್ತು. ಆ ಮಣಿ ಸಿಕ್ಕಾಗ ಸುಳ್ಳು ಸುಳ್ಳು ಕತೆ ಹೋಗಿ ರಾಜನ ಬಳಿ ಹೇಳ್ತು, ಅಯ್ಯೋ ನನ್ನ ಮಾಲೀಕ ನಿಮಗಿದನ್ನು ಕೊಡಲಿಕ್ಕೆ ಹೇಳ್ದ ಅಂತ ಹೇಳ್ತು. ಆದರೆ ಅದು ಹಂಗೆ ಹೇಳಿದ್ನ? ಇಲ್ಲ. ಗಿಳಿಗೆ ತನ್ನ ಮಾಲೀಕನಿಗೆ ಉಪಕಾರ ಮಾಡಬೇಕು ಅನ್ನೋ ಬುದ್ಧಿ ಇದ್ದಿದ್ದರಿಂದ ರಾಜನ ಬಳಿ ಹೀಗೆ ಒಂದು ಸುಳ್ಳು ಹೇಳಿ ಆ ಯುವಕನ ಬಗ್ಗೆ ಅಭಿಮಾನ ಹುಟ್ಟೋ ಹಾಗೆ ಮಾಡ್ತು. ಉಪಕಾರ ಸ್ಮರಣೆ ಇಲ್ಲದ ಕಾಲ ಇದು. ಆ ಗಿಳಿಯ ಉಪಕಾರವನ್ನು ಹೇಗೆ ಆ ಯುವಕ ಮರೆತ, ಆ ಯುವರಾಣಿಯನ್ನು ಮದುವೆ ಆದ ಮೇಲೆ ಹೇಗೆ ಗಿಳಿಯ ಉಪಕಾರವನ್ನು ಮರೆತ ಆ ಯುವಕನಂತೆ ನಮ್ಮ ಬದುಕಲ್ಲೂ ತುಂಬ ಸಾರಿ ಇಂಥವು ನಡೆದಿರ್ತವೆ. ನಾವು ಉಪಕಾರ ಮಾಡಿದ್ದೀವಿ, ಇನ್ನೊಬ್ಬರು ನಮಗೆ ಅದನ್ನು ಸ್ಮರಣೆ ಮಾಡಲಿಲ್ಲ, ನಾವು ಉಪಕಾರ ಮಾಡಿದ್ದನ್ನು ಮರೆತುಬಿಟ್ಟು ನಮ್ಮ ಬಗ್ಗೆನೇ ಕೆಟ್ಟ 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 ಮಾತಾಡ್ತಾರೆ ಇವತ್ತ ಅಂತ ನೀವು ಅಂದ್ಕೊಳ್ಬೋದು. ಆದರೆ ನಿಜವಾಗಿಯೂ ನಾವು ಹೇಗೆ ಯೋಚಿಸಬೇಕು ಅಂದರೆ, ನಾವು ಯಾರಿಗೂ ಉಪಕಾರ ಮಾಡಿದ್ವಿ ಅವ್ರು ಇವತ್ತು ಅದನ್ನು ನೆನೆಸ್ಕೊಂಡಿದ್ದಾರಾ ಅಂತ ಯೋಚಿಸುವ ಬದಲು ನಮಗೆ ಯಾರ್ಯಾರು ಉಪಕಾರ ಮಾಡಿದ್ರು ನಾವು ಅವರನ್ನು ನೆನಪು ಮಾಡಿಕೊಂಡಿದ್ದೀವ ಅಂತ ಯೋಚಿಸೋದು ಉತ್ತಮ ಅಲ್ವಾ? ನಾವೆಲ್ಲ ಏನು ಮಾಡಿಬಿಡ್ತೀವಿ, ಅಯ್ಯೋ ನಾವು ತುಂಬ ಉಪಕಾರ ಮಾಡಿದ್ವು ಸ್ವಾಮಿ, ಎಲ್ಲ ಇವತ್ತು ಮರೆತುಬಿಟ್ಟು ನಮ್ಮ ಬಗ್ಗೆನೇ ಕೆಟ್ಟ ಕೆಟ್ಟದ್ದು ಮಾತಾಡ್ಕೊಂಡು ಓಡಾಡ್ತಾರೆ, ನಮ್ಮ ಬಗ್ಗೆನೇ ದ್ವೇಷ ಮಾಡ್ತಾರೆ, ನಮ್ಮನ್ನು ನೆನೆಸ್ಕೊಳ್ಳೋದಿಲ್ಲ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತೀವಿ. ಆದರೆ ನಮ್ಮ ಉಪಕಾರವನ್ನು ಇನ್ಯಾರೋ ಸ್ಮರಣೆ ಮಾಡ್ತಾ ಇಲ್ಲ, ಕೃತಜ್ಞತೆ ಇಲ್ಲದೆ ವರ್ತಿಸ್ತಿದ್ದಾರೆ ಅಂತ ನಾವು ದುಃಖ ಪಡೋ ಬದಲು ನಮಗೆ ಯಾರು ಉಪಕಾರ ಮಾಡಿದ್ರು ಅವರ ಕೃತಜ್ಞತೆಯನ್ನು, ಅವರ ಸ್ಮರಣೆಯನ್ನು ನಾವು ಮಾಡಬೇಕು. ಅಯ್ಯೋ ನಮಗೆ ಅವತ್ತು ಕಷ್ಟ ಕಾಲ ಇತ್ತಪ್ಪ, ಇಂಥವ್ರು ಬಂದು ನಮಗಿಂತ ಸಹಾಯ ಮಾಡಿದ್ರು, ನಾವು ಹೇಳಿಕೊಳ್ಳೋಣ. ಅದಕ್ಕೆ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರೆ, ಯಾರು ನಿಮಗುಪಕಾರ ಮಾಡಿದ್ರು ಅದು ನೆನಪಿಟ್ಕೊಳ್ಳಿ, ಯಾರು ನೀವು ಯಾರಿಗೂ ಉಪಕಾರ ಮಾಡಿದ್ರಿ ಅದನ್ನು ಮರೆತು ಬಿಡಿ. ಜೀವನದಲ್ಲಿ ನೆನಪಿಟ್ಕೊಳ್ಬೇಕಾದ್ದೇನು, ಮರಿಬೇಕಾದ್ದೇನು, ಈ ವ್ಯತ್ಯಾಸ ನಮಗೆ ಗೊತ್ತಿರಬೇಕು. ನಮಗೆ ಯಾರು ಉಪಕಾರ ಮಾಡಿದ್ರು ಸಾಯೋವರೆಗೂ ಮರಿಬಾರ್ದು. ಆದರೆ ನಾವು ಯಾರಿಗೂ ಉಪಕಾರ ಮಾಡಿದ್ವಿ ಮರೆತು ಬಿಡಬೇಕು. ಅವನು ಅದನ್ನು ನೆನಪಿಟ್ಕೊಳ್ಳಿ, ನಾಳೆ ಅವನು ಅದನ್ನು ಎಲ್ಲ ಕಡೆ ಹೇಳ್ಕೊಂಡು ಬರಲಿ, ಅಥವಾ ನಾಳೆ ಅದನ್ನು ನೆನಪಿಟ್ಕೊಂಡು ಅವನು ನನ್ನ ಕಾಲಿಗೆ ಬೀಳಲಿ, ನಮಸ್ಕಾರ ಹೊಡೀಲಿ, ಅಲ್ಲಿ ಇಲ್ಲಿ ಗೌರವ ಕೊಡಲಿ, ಯಾವುದನ್ನು ನಿರೀಕ್ಷೆ ಮಾಡಬಾರ್ದು.
ಹಾಗಾಗಿ ಉಪಕಾರ ಸ್ಮರಣೆ ಇಲ್ಲದ ಕಾಲ ಏನೂ ಮಾಡಲಿಕ್ಕಾಗಲ್ಲ. ನೀವೆಲ್ಲ ನಿಮ್ಮ ಬದುಕಲ್ಲಿ ಅನುಭವಕ್ಕೆ ತಂದುಕೊಂಡಿರ್ತೀರಿ. ಯಾರ್ಯಾರಿಗೋ ಮನೇಲಿ ಅನ್ನ ಹಾಕಿ ಬೆಳೆಸಿರ್ತೀರಿ, ಊಟ ಕೊಟ್ಟಿರ್ತೀರಿ, ನೀರು ಕೊಟ್ಟಿರ್ತೀರಿ, ಅಥವಾ ಏನೇನೋ ಫೀಸ್ ಕಟ್ಟಿರ್ತೀರಿ, ಉಪಕಾರ ಮಾಡಿರ್ತೀರಿ. ಆದರೆ ನಿಮ್ಮನ್ನು ನೆನೆಸ್ಕೊಳ್ಳೋದು ಬೇಡ, ನಿಮ್ಮ ಬಗ್ಗೆ ಒಂದೆರಡು ಒಳ್ಳೆ ಮಾತು ಕೂಡ ಅವರು ಆಡೋದಿಲ್ಲ. ನಾನು ಈ ಸಮಯದಲ್ಲಿ ನನ್ನ ಅಜ್ಜಿ ತಾತ, ನನ್ನ ಅಜ್ಜನಹಳ್ಳಿ ಅಥವಾ ನನ್ನ ಊರಿನ ಜನ, ನನ್ನ ಸ್ನೇಹಿತರು, ಶಾಲೆಯಲ್ಲಿದ್ದಾಗ ಯೂನಿಫಾರ್ಮು ಹೊಲ್ಸ್ಕೊಳ್ಳಿಕ್ಕೂ ಶಕ್ತಿ ಇಲ್ಲದ ಸಮಯದಲ್ಲಿ ನನಗೆ ಯೂನಿಫಾರ್ಮ್ ಹೊಲ್ಸ್ಕೊಟ್ಟಂತಹ ಗುಡ್ಡಪ್ಪಗೌಡರು ಸರ್ ಅವರು, ಆಸ್ಪತ್ರೆಗೆ ಕರ್ಕೊಂಡು ಹೋದ ರೂಪ ಮಿಸ್ಸು, ನನ್ನ ಜೊತೆ ಬಾಲ್ಯವನ್ನು ಕಳೆದು ನನ್ನ ಬಾಲ್ಯವನ್ನು ಶ್ರೀಮಂತಗೊಳಿಸಿದ ನನ್ನ ಸ್ನೇಹಿತರು, ನನ್ನ ಅಮ್ಮ, ನನ್ನ ಅತ್ತೆ ಮಾವ ಅಥವಾ ಮಾವಂದಿರು ಅತ್ತೆಯಂದಿರು, ಇವರೆಲ್ಲರನ್ನು ನಾನು ಸ್ಮರಣೆ ಮಾಡ್ತೀನಿ. ಅದಾದ ನಂತರ ನಾನು ಬೆಂಗಳೂರಿಗೆ ಬಂದಾಗ ನನ್ನನ್ನು ಸಂಗೀತ ಶಾಲೆಗೆ ಸೇರಿಸಿದ್ರಿಂದ ಹಿಡಿದು ಮತ್ತು ಅಲ್ಲೆಲ್ಲೋ ನಾನು ರಸ್ತೆ ರಸ್ತೆಯಲ್ಲಿ ಮ್ಯಾಗ್ಝಿನ್ ಮಾರೋದಕ್ಕೆ ನನಗೆ ಅವಕಾಶ ಕೊಟ್ಟು ಒಂದಷ್ಟು ಅಂದರೆ ಉಪಕಾರ ಮಾಡೋ ಮೂಲಕ, ನಮ್ಮನ್ನು ಗುಂಡಿಗೆ ತಳ್ಳೋ ಮೂಲಕ ಅಥವಾ ಹಿಂದೆ ಇದ್ದುಕೊಂಡು ನಮಗೆ ಕೆಟ್ಟದ್ದು ಬಯಸೋ ಮೂಲಕ ಎಲ್ಲರನ್ನೂ ನೋಡಿದ್ದೀನಿ. ಎಲ್ರಿಗೂ ನಾನು ಸ್ಮರಣೆ ಮಾಡ್ತೀನಿ. ಅದರಲ್ಲೂ ಉಪಕಾರ ಮಾಡಿದವ್ರಿಗೆ ಹೆಚ್ಚು ನಾನು ಕೃತಜ್ಞನಾಗಿರ್ತೀನಿ. ಅನಂತರ ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ದು, TV ಚಾನಲಲ್ಲಿ ಕೆಲಸ ಮಾಡಿದ್ದು, ಎಲ್ಲೆಲ್ಲಿ ಯಾರ್ಯಾರು ನನಗೆ ಇಲ್ಲಿ ಹೋಗಪ್ಪ, ಅಲ್ಲಿ ಹೋಗಪ್ಪ, ಅಲ್ಲಿ ಕೇಳಪ್ಪ, ಅಲ್ಲಿ ಹೋಗಪ್ಪ ಅಂತ ನನ್ನನ್ನು ಮುನ್ನಡೆಸಿದ್ರು, ಅವರೆಲ್ಲರಿಗೂ ನಾನು ಸ್ಮರಣೆಯಿಂದ ಅಥವಾ ಆ ಕೃತಜ್ಞತೆಯನ್ನು ನೆನೆಸ್ಕೊಳ್ತೀನಿ. ನನ್ನ ಶಿಕ್ಷಕರು, ನನ್ನ ಜೊತೆ ಪ್ರಯಾಣ ಮಾಡಿದ ಎಲ್ಲರನ್ನು ನಾನು ಸ್ಮರಣೆ ಮಾಡ್ತೀನಿ. ನನ್ನ ನಂಬಿಕೆ ಏನಂದರೆ, ನೀವು ದೇವ್ರ ಪೂಜೆಯನ್ನು ಮರೆತರು ನಿಮ್ಮನ್ನು ಉಪಕಾರ ಮಾಡಿದವರನ್ನು ಸ್ಮರಣೆ ಮಾಡೋದನ್ನು ಮರಿಬೇಡಿ. ನೀವು ದೇವರನ್ನು ಹಾಗೆ ಕಾಣಬೇಕು. ಉಪಕಾರ ಮಾಡಿದವರನ್ನು ಮರೆತು ಯಾವ ವೆಂಕಟೇಶ್ವರನ ತಿರುಪತಿ ಬೆಟ್ಟ ಹತ್ತಿದ್ರೂ ಪ್ರಯೋಜನ ಇಲ್ಲ. ಉಪಕಾರ ಮಾಡಿದವರನ್ನು ತಂಪು ಹೊತ್ತಲ್ಲಿ ನೆನಿಬೇಕು. ನಾವು ನಮಗೆ ಬೆನ್ನಿಗೆ ಚೂರಿ ಹಾಕಿದವ್ರನ್ನ, ಅನ್ಯಾಯ ಮಾಡಿದವ್ರನ್ನ ನೆನೆಸ್ಕೊಂಡೇ ಓಡಾಡ್ತೀವಿ, ಬೈಕೊಂಡು ಓಡಾಡ್ತೀವಿ. ಅದೇ ಸಮಯವನ್ನು ನಮಗೆ ಉಪಕಾರ ಮಾಡಿದವರನ್ನು ಪಾಸಿಟಿವ್ ಆಗಿ ನೆನೆಸ್ಕೊಂಡ್ರೆ ನಾವು ಉದ್ಧಾರ ಆಗ್ತೀವಿ. ಉಪಕಾರ ಸ್ಮರಣೆಯನ್ನು ಆ ಮಾಡಿದ ಪುಣ್ಯವೂ ನಮಗೆ ಸಿಗುತ್ತೆ. ಉಪಕಾರ ಮಾಡಿದವರನ್ನು ನೆನೆಸ್ಕೊಳ್ಳೋದಿದೆಯಲ್ಲ, ಅವ್ರಿಗೆ ಧನ್ಯವಾದ ಹೇಳೋದಿದೆಯಲ್ಲ, ಅಥವಾ ವರ್ಷ ಕಳೆದರೂ ನಾವು ಅವರನ್ನು ನೆನಪು ಮಾಡಿಕೊಂಡು ಅಯ್ಯೋ ನನ್ನಂಥ ಕಷ್ಟ ಕಾಲದಲ್ಲಿ ಇವತ್ತು ನನಗೆ ಅವತ್ತು ಉಪಕಾರ ಮಾಡಿದ್ರಪ್ಪ ಅಂತ ನೆನೆಸ್ಕೊಳ್ಳೋದಿದೆಯಲ್ಲ, ದೇವ್ರ ಪೂಜೆ ಮಾಡ್ದಂಗೆ, ಸತ್ಯನಾರಾಯಣ ಪೂಜೆ ಮಾಡ್ದಂಗೆ ಅವೆಲ್ಲ. ನಮ್ಮ ದುರಾದೃಷ್ಟ, ನಮಗೆ ಯಾರ್ಯಾರು ಅನ್ಯಾಯ ಮಾಡಿದ್ರು ಬೆಳಗಿನ ಸಂಜೆ ತನಕ ಬೈಕೊಂಡು ಯಾವುದೋ ಒಂದು ರೀತಿಲಿ ನೆನೆಸ್ಕೊಂಡಿರ್ತೀವಿ ಅವ್ರನ್ನ, ಒಳ್ಳೇದು ಮಾಡಿದವ್ರನ್ನ ಮರ್ತೇ ಬಿಟ್ಟಿರ್ತೀವಿ. ಸೊ ಹಂಗಾಗಬಾರ್ದು. ಇರ್ತಾರೆ, ಏನೂ ಮಾಡಲಿಕ್ಕಾಗಲ್ಲ. ನಿಮ್ಮಿಂದ ಉಪಕಾರ ತಗೊಂಡು ನಿಮಗೆ ಅಪಕಾರ ಮಾಡೋರು ಇರ್ತಾರೆ, ತಲೆ ಕೆಡಿಸ್ಕೊಳ್ಬೇಡಿ. ಜೀವನ ವಿಶಾಲವಾಗಿದೆ. ಒಳ್ಳೆಯದಾಗಲಿ, ಶುಭವಾಗಲಿ.